Friends, welcome back to Kalavathi Kumar's kitchen. ಇವತ್ತು ನಾನು ಬಿಸಿಬೇಳೆಬಾತ್ ಪೌಡರ್ ಮತ್ತು ಮತ್ತು ವಾಂಗಿಬಾತ್ ಪೌಡರು ಹೇಗೆ ಮಾಡೋದು, ನಮ್ಮನೇಲಿ ನಾನು ಯಾವ ಥರ ಮಾಡ್ತೀನಿ ಅನ್ನೋ ನಿಮಗೆ ತೋರಿಸ್ತೀನಿ. ಇದಕ್ಕೆ ಫಸ್ಟ್ ನಾನು ವಾಂಗಿಬಾತ್ ಪೌಡರ್ ಮಾಡ್ತಾಯಿದ್ದೀನಿ. ವಾಂಗಿಬಾತ್ ಪೌಡರ್ಗೆ ಸುಮಾರು ಒಂದು ಹತ್ತು ನಾನು ಬಾಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ ಒಂದು ಮೂರು ತೊಗೊಂಡಿದ್ದೀನಿ, ಇದು ಖಾರ ಇರಲ್ಲ. ಮತ್ತು ಖಾರಕ್ಕೆ ಒಂದು ನಾಲ್ಕೈದು ಮೆಣಸಿನ್ಕಾಯಿ ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ ಬರುತ್ತಲ್ಲ ಖಾರದ್ದು, ಅದೊಂದು ಒಂದು ಐದು ತೊಗೊಂಡಿದ್ದೀನಿ. ಮತ್ತು ಇದೊಂದು ಚಿಕ್ಕದು ಟೇಸ್ಟ್ ಮೆಣಸಿನ್ಕಾಯಿ ಅಂತಾರಲ್ಲ, ಇದು ಬುಡ್ಡೆ ಮೆಣಸಿನ್ಕಾಯಿ, ಇದೊಂದು ಮೂರು ತೊಗೊಂಡಿದ್ದೀನಿ. ಧನಿಯಾ ಬೀಜ ಒಂದು ನಾಲ್ಕು ಸ್ಪೂನ್ ಆಗಷ್ಟಿದೆ. ಜೀರಿಗೆ ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಕಡಲೆಬೇಳೆ ಎರಡು ಸ್ಪೂನ್ ಇದೆ. ಉದ್ದಿನಬೇಳೆ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಚಕ್ಕೆ ಒಂದು ಎರಡು ಇಂಚ್ ತೊಗೊಂಡಿದ್ದೀನಿ. ಲವಂಗ ಒಂದು ಐದಾರು, ಒಂದು ಐದು ನಾಲ್ಕೈದು ಏಲಕ್ಕಿ ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಬೇಕಾಗುತ್ತೆ, ಮತ್ತು ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಹುರ್ಕೊಳೋದಕ್ಕೆ ಎಣ್ಣೆ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. Hi friends, welcome back to Kalavathi Kumar's kitchen. ನಾನಿವತ್ತು ಬಿಸಿಬೇಳೆಬಾತ್ ಪೌಡರ್ಗೆ ಬಿಸಿಬೇಳೆಬಾತ್ ಪೌಡರ್ಗೆ ಏನು ಬೇಕು ನಾನು ಹೇಳ್ತೀನಿ. ಸುಮಾರು ಇದಕ್ಕೆ ಒಂದು ನಾಲ್ಕು ಸ್ಪೂನ್ ಆಗಷ್ಟು ನಾನು ಧನಿಯಾ ಬೀಜ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಆಗಷ್ಟು ನಾನು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಒಂದೂವರೆ ಸ್ಪೂನ್ ಆಗಷ್ಟು ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ. ಸೇಮ್ ಇದು ಒಂದು ನಾಲ್ಕು ಟೇಸ್ಟ್ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬಾಡಿಗೆ ಮೆಣಸಿನ್ಕಾಯಿ ಒಂದು ಹತ್ತು ಹನ್ನೆರಡಿದೆ. ಮತ್ತು ಗುಂಟೂರು ಮತ್ತು ಮಣ್ಕಟ್ಟಿದ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಸೇರಿಸಿ ಒಂದು ಹತ್ತು ಹನ್ನೆರಡು ತೊಗೊಂಡಿದ್ದೀನಿ ಖಾರಕ್ಕೆ. ಮತ್ತು ಜೀರಿಗೆ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಮೆಂತ್ಯ ಒಂದು ಅರ್ಧ ಸ್ಪೂನು, ಒಂದು ಐದು ಲವಂಗ, ಒಂದು ಅರ್ಧ ಸ್ಪೂನ್ ಆಗಷ್ಟು ಕಾಳು ಮೆಣಸು, ಚಕ್ಕೆ ಒಂದು ಎರಡು ಇಂಚ್ ತೊಗೊಂಡಿದ್ದೀನಿ. ಏಲಕ್ಕಿ ಒಂದು ಎರಡು ತೊಗೊಂಡಿದ್ದೀನಿ ನಾನು. ಬಿಳಿ ಎಳ್ಳು ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಬೇಕಾಗುತ್ತೆ, ಸ್ವಲ್ಪ ಹಿಂಗು ಬೇಕಾಗುತ್ತೆ. ಮತ್ತು ಇದಕ್ಕೆ ಸೇಮ್ ಮಾಮೂಲಿ ಕರ್ಬೇವಿನ ಸೊಪ್ಪು ಸ್ವಲ್ಪ ಒಣಗಿಸಿಟ್ಟರೆ ಕರಿಬೇವು ಬೇಕಾಗುತ್ತೆ. ಸ್ವಲ್ಪ ಹುರ್ಕೊಳೋದಕ್ಕೆ ಒಂದು ಎರಡು ಸ್ಪೂನು ಎಣ್ಣೆ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲು ನಾವು ವಾಂಗಿಬಾತಿಗೆ ಪೌಡರು ರೆಡಿ ಮಾಡ್ಕೊಳ್ಳೋಣ. ಈಗ ಇದೆಲ್ಲ ನಾವು ಹುರ್ಕೊಬೇಕಾಗುತ್ತೆ ಕಡಲೆಬೇಳೆ. ಫ್ರೆಂಡ್ಸ್, ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಈಗ ಇದನ್ನು ಒಂದು ಪ್ಲೇಟ್ಗೆ ಸೇರಿಸ್ಕೊಂಬಿಡೋಣ. ಸ್ವಲ್ಪ ಆರಕ್ಕೆ ಬಿಟ್ಕೊಳ್ಳೋಣ. ಮತ್ತು ಉದ್ದಿನಬೇಳೆ ಅದು ಅಷ್ಟೇ ಸ್ವಲ್ಪ ಎಲ್ಲ ಹುರ್ಕೊಬೇಕಾಗುತ್ತೆ, ಸ್ವಲ್ಪ ಕಲರ್ ಬರೋವರೆಗೂ. ಫ್ರೆಂಡ್ಸ್, ಉದ್ದಿನ ಬೇಳೆನೂ ಸ್ವಲ್ಪ ನೋಡಿ ಇಷ್ಟು ಕಲರ್ ಬಂದರೆ ನಮಗೆ ತುಂಬ ಸೀಸೋದೇನು ಬೇಡ, ಅದನ್ನು ಒಂದು ಸೈಡ್ಗೆ ಸೇರಿಸ್ಕೊಳ್ಳೋಣ, ಆರಕ್ಕೆ ಬಿಟ್ಕೊಳ್ಳೋಣ ಎಲ್ಲ ನಾವು. ಧನಿಯಾ ಧನಿಯಾ ಜೊತೆನೇ ನಾನು ಜೀರಿಗೆನೂ ಹುರ್ಕೊತಾ ಇದ್ದೀನಿ. ಜೀರಿಗೆನೂ ಮಿಕ್ಸ್ ಆಗಿದೆ.
ಅದು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಕಲರ್ ಬರೋವರೆಗೂ ಹುರ್ಕೊಬೇಕಾಗ್ತದೆ. ನೋಡಿ ಫ್ರೆಂಡ್ಸ್, ಉದ್ದಿನ ಬೇಳೆ ಸಾರಿ ಧನಿಯಾ ಬೀಜನ ನೋಡಿ ಈ ಥರ ಆಗಿದೆ. ಇಷ್ಟು ಹುರ್ಕೊಂಡ್ರೆ ನಮಗೆ ಸಾಕು. ಇದು ಅಷ್ಟೇ ನಾವು ಒಂದು ಸೈಡ್ಗೆ ಆರಕ್ಕೆ ಇಟ್ಕೊಳ್ಳೋಣ. ಚಕ್ಕೆ ಮತ್ತು ಲವಂಗ ಏಲಕ್ಕಿನ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕಾಗುತ್ತೆ. ನಾವು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿದಷ್ಟು ನಮಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಏಲಕ್ಕಿನ ಯಾವತ್ತಷ್ಟು ನಾವು ಈ ಥರ ಓಪನ್ ಮಾಡಿ ಹುರಿಯೋದ್ರಿಂದ ಅದು ಫ್ಲೇವರು ಚೆನ್ನಾಗಿ ಬಿಟ್ಕೊತದೆ. ಸ್ವಲ್ಪ ನಾವು ಬಿಸಿ ಮಾಡಿಕೊಂಡ್ರೆ ಇದು ಸಾಕಾಗುತ್ತೆ. ಇಷ್ಟಾದರೆ ಸಾಕು. ಇದು ಬಿಸಿ ಆದರೆ ನಮಗೆ ಸಾಕಾಗುತ್ತೆ. ಸ್ವಲ್ಪ ಸ್ವಲ್ಪ ನಾನು ಒಣಗಿದ ಕರಿಬೇವು ಸೇರಿಸ್ತಾ ಇದ್ದೀನಿ. ನಿಮ್ಮ ಆಪ್ಷನ್ ನೀವು ಬೇಕು ಅಂದರೆ ಸೇರಿಸ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಕೋದ್ರಿಂದ ಒಂದು ಸ್ವಲ್ಪ ಫ್ಲೇವರು ಚೆನ್ನಾಗಿರ್ತದೆ, ಹೆಲ್ತ್ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಕರಿಬೇವು ಆಲ್ರೆಡಿ ಒಣಗಿತ್ತು, ಅದರಿಂದ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ನಮಗೆ ಸಾಕು. ಇವಾಗ ನಾವು ಮೆಣಸಿನ್ಕಾಯಿನ ಹುರ್ಕೊಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಹಾಕೊಂಡು ನಾವು ಹುರ್ಕೊಳ್ಳೋಣ. ಖಾರದ ಮೆಣಸಿನ್ಕಾಯಿ ಒಂದು ಐದಾರು, ಮತ್ತು ಗುಂಟೂರು ಮೆಣಸಿನ್ಕಾಯಿ ಒಂದು ಮೂರಿದೆ ನೋಡಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದು ಅಷ್ಟೇ, ಇದು ಟೇಸ್ಟಿಗಷ್ಟೇ. ಇದು ಇದೊಂದು ಸ್ವಲ್ಪ ಹುರ್ಕೊಳ್ಳೋಣ. ತುಂಬ ಬಿಸಿ ಏನು ಮಾಡೋದು ಬೇಡ ನಮಗೆ. ಇದ್ರ ಜೊತೆ ನಾನು ಬಾಡಿಗೆ ಮೆಣಸಿನ್ಕಾಯಿ ಒಂದು ಹತ್ತು ತೊಗೊಂಡಿದ್ದೀನಿ ನೋಡಿ. ಅದನ್ನು ಅಷ್ಟೇ ಕಲ್ಲರ್ಗಷ್ಟೇ ಇದು. ಇದೆಲ್ಲ ಹುರಿದ್ಬಿಟ್ಟು ಸ್ವಲ್ಪ ಆರಿಸಿದ ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರು ಸ್ಟೋರ್ ಮಾಡಿ ಇಟ್ಕೊಬೋದು. ನಾವು ಫ್ರೆಶ್ ಆಗಿ ಈ ಥರ ಮಾಡ್ಕೊಂಡಿದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಅದರದ್ದು ಅರೋಮನು ನಮಗೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇಷ್ಟ ಆದರೆ ನಮಗೆ ಸಾಕು ನೋಡಿ. ಸ್ವಲ್ಪ ಎಣ್ಣೆಯಲ್ಲಿ ನಮಗೆ ಸ್ವಲ್ಪ ಫ್ರೈ ಆದರೆ ಸಾಕು. ತುಂಬ ಬಿಸಿ ಏನು ಮಾಡೋದು ಬೇಡ, ಸೀಸವ್ರಿಗೆ ಏನು ಮಾಡೋದು ಬೇಡ. ಈಗ ಸ್ಟವ್ ಆಫ್ ಮಾಡಿಬಿಡೋಣ. ಇವಾಗ ನಾವು ಬಿಸಿಬೇಳೆಬಾತ್ ಪೌಡ್ರಿಗೆ ಮಾಡ್ಕೊಳ್ಳೋಣ. ಇದು ಇದು ಸ್ವಲ್ಪ ಅಷ್ಟೊತ್ತಿಗೆ ನಾವು ಸ್ವಲ್ಪ ಆರಕ್ಕೆ ಬಿಡೋಣ. ಇದು ಸ್ವಲ್ಪ ಆರ್ಕೊಳ್ಳಿ. ಇದು ಅದು ರೆಡಿ ಮಾಡಿಸೋದಕ್ಕೆ ನಮಗೆ ಇದೆಲ್ಲ ಇಷ್ಟನ್ನು ಸ್ವಲ್ಪ ಆರಬೇಕಾಗುತ್ತೆ. ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಮೆಣಸಿನ್ಕಾಯಿ ಇಷ್ಟೇ ನಾನು ನಮ್ಮನೇಲಿ ವಾಂಗಿಬಾತ್ ಪೌಡ್ರಿಗೆ ಯೂಸ್ ಮಾಡೋದು. ಸಿಂಪಲಾಗಿ ಈಸಿಯಾಗಿ ಮಾಡ್ಬೋದು, ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಸ್ವಲ್ಪ ಆರ್ಲಿ ಬಿಸಿಬೇಳೆಬಾತ್ ಪೌಡರು ಮಾಡ್ಕೊಳ್ಳೋಣ. ನಾನು ಆಲ್ರೆಡಿ ಹೇಳಿದ್ದೀನಿ ಏನೇನು ಬೇಕು ಅಂತ ಹೇಳ್ಬಿಟ್ಟು. ಈಗ ನಾವು ಒಂದೊಂದೇ ಹುರ್ಕೊಬೇಕಾಗುತ್ತೆ. ಧನಿಯಾ ಹುರ್ಕೊಳ್ಳೋಣ, ನಾಲ್ಕು ಸ್ಪೂನ್ ಇದೆ. ಇದರಲ್ಲೇ ನಾನು ಜೀರಿಗೆ ಸೇರಿಸಿದ್ದೀನಿ. ಸ್ವಲ್ಪ ಆಯಿಲ್ ಬೇಕಾಗುತ್ತೆ, ಸ್ವಲ್ಪ ಆಯಿಲ್ ಹಾಕ್ಕೊಂಡೆ ನಾವು ಹುರ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ನಾವು ಹುರ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟಾದರೆ ನಮಗೆ ಸಾಕು. ಇವಾಗ ಇದನ್ನು ನಾನು ಒಂದು ಪ್ಲೇಟಿಗೆ ಸೇರಿಸ್ಕೊತಾ ಇದ್ದೀನಿ.
ಕಡಲೆಬೇಳೆ ಕಡಲೆಬೇಳೆ ಉದ್ದಿನಬೇಳೆ ಸ್ಪೂನ್ ಹಾಕಿ ಎಣ್ಣೆ ಹಾಕಿ ಹಾಕಿ ಹುರಿದಿರೋದ್ರಿಂದ ರೆಡಿಯಾಗಿದೆ ಮೆಣಸಿನ್ಕಾಯಿ. ಇವಾಗ ನಾನು ಮಾಮೂಲಿ ಫಸ್ಟ್ ಹುರಿದಿಟ್ಕೊಂಡಿದ್ನಲ್ಲ ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ, ಎಳ್ಳು, ಚಕ್ಕೆ, ಲವಂಗ ಇಷ್ಟನ್ನು ಸ್ವಲ್ಪ ಮೆಣಸಿನ್ಕಾಯಿ ಜೊತೆನೇ ನಾನು ಫ್ರೈ ಮಾಡ್ಕೊತೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಅದೇ ಬಿಸಿಗೆ ಪ್ಯಾನ್ ಬಿಸಿಗೆನೆ ನಾವು ಸ್ವಲ್ಪ ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಆರಾಕ್ ಬಿಡೋಣ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಸ್ವಲ್ಪ ಇದು ಆರಲಿ. ಉದ್ದಿನಬೇಳೆನೂ ರೆಡಿಯಾಗಿದೆ, ನಾನು ಹುರಿದು ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಪ್ಲೇಟ್ಗೆ ಸೇರಿಸ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ಜೀರಿಗೆ, ಮೆಂತ್ಯ ಮತ್ತು ಕಾಳುಮೆಣಸು, ಏಲಕ್ಕಿನ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಎಲ್ಲ ಬಿಸಿ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ಇದ್ರ ಜೊತೆ ಸ್ವಲ್ಪ ನಾನು ಕರಿಬೇವು ಸೇರಿಸ್ತಾ ಇದ್ದೀನಿ. ನಾನು ಒಣಕೊಬ್ಬರಿ ತುರಿ ಸೇರಿಸ್ತಾ ಇಲ್ಲ, ಯಾಕಂದ್ರೆ ನಾನು ಬಿಸಿಬೇಳೆಬಾತ್ ಪೌಡರ್ ಮಾಡೋದನ್ನ ನಾನು ಆವಾಗಲೇ ನಾನು ತುರಿದು ಯೂಸ್ ಮಾಡ್ಕೊತೀನಿ, ಅದರಿಂದ ನಾನು ಸೇರಿಸ್ತಾ ಇಲ್ಲ. ನೀವು ಬೇಕು ಅಂದರೆ ಸೇರಿಸ್ಕೊಬೋದು, ಏನು ತೊಂದರೆ ಇಲ್ಲ. ಬಿಸಿ ಮಾಡಿ ಹಾಕ್ಕೊಬೋದು. ನೋಡಿ, ಇಷ್ಟ ಆದರೆ ನೋಡಿ ಆಗಿದೆ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಸೇರಿಸ್ಕೊಳ್ಳೋಣ. ಎಲ್ಲ ಆರಾಗಿ ಬಿಟ್ಬಿಡೋಣ. ಮತ್ತು ಎಳ್ಳು ಒಂದು ಸ್ಪೂನ್ ಇದೆ, ಟೇಸ್ಟಿಗೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಆಲ್ರೆಡಿ ಇದು ಹುರಿದಿರೋ ಎಳ್ಳಾಗಿರೋದ್ರಿಂದ ಸ್ವಲ್ಪ ಚಟ್ಪಟ್ ಅಂದರೆ ನಮಗೆ ಸಾಕು. ನೋಡಿ, ತುಂಬ ಉರಿಯೋ ನೆಸೆಸಿಟಿ ಏನಿಲ್ಲ, ಹುರಿದಿರೋ ಎಳ್ಳಿದು. ಇವಾಗ ನಾವು ಮೆಣಸಿನ್ಕಾಯಿ ಹುರ್ಕೊಬೇಕಾಗುತ್ತೆ. ಬಾಡಿಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಇಷ್ಟನ್ನು ನಾವು ಹುರ್ಕೊಬೇಕಾಗುತ್ತೆ. ಸ್ವಲ್ಪ ಒಂದು ಸ್ಪೂನ್ ಆಗಷ್ಟು ನಾನು ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ಕಡಲೆಬೇಳೆ ರೆಡಿಯಾಗಿದೆ, ಹುರಿದಿಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಒಂದು ಪ್ಲೇಟ್ಗೆ ಸೇರಿಸ್ಕೊಂಡು ಈಗ ನಾನು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆನೂ ಅಷ್ಟೇ ಸೇಮು ಎಲ್ಲ ನಾವು ಹುರ್ಕೊಬೇಕಾಗತ್ತೆ. ಸ್ವಲ್ಪ ಪ್ಯಾನ್ ಚೆನ್ನಾಗಿ ಕಾದ್ಬಿಟ್ರೆ ಬೇಗ ಬೇಗ ನಾವು ಹುರ್ಕೊಂಬೋದು, ತೊಂದರೆ ಇಲ್ಲ. ಫ್ರೆಂಡ್ಸ್, ವಾಂಗಿಬಾತ್ ಪೌಡರ್ಗೆ ಇದೆಲ್ಲ ಹುರಿದಿರೋ ಸ್ಪೈಸಸ್ ಎಲ್ಲ ಚೆನ್ನಾಗಿ ತಣ್ಣಗಾಗಿದೆ. ಇವಾಗ ಒಂದು ಜಾರ್ ತಗೊಂಡು ಇದೆಲ್ಲ ನೋಡಿ ಜಾರ್ಗೆ ಹಾಕೊಂಡು ನುಣ್ಣಗೆ ನಾವು ಪೌಡ್ರ್ ಮಾಡ್ಕೊಬೇಕಾಗುತ್ತೆ. ಇದೆಲ್ಲ ಪೌಡ್ರ್ ಮಾಡ್ಕೊಳ್ಳೋಣ ನಾವು. ಇದೆಲ್ಲ ನಾವು ಸೇರಿಸ್ಕೊಬೇಕಾಗುತ್ತೆ.
ಜಾರಿಗೆ ಸೇರಿಸ್ಕೊಳ್ಳೋಣ. ಮತ್ತು ಸ್ವಲ್ಪ ಇದಕ್ಕೆ ನಾನು ಅರಿಶಿನ ಮತ್ತು ಇಂಗು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ನಿಮ್ಮ ಆಪ್ಷನ್ನು, ಮತ್ತು ಸ್ವಲ್ಪ ಇಂಗು. ಇವಾಗೆಲ್ಲ ಸೇ ಫುಲ್ಲು ನಾವು ತಟ್ಟೆಯಿಂದೆಲ್ಲ ಸೇರಿಸ್ಕೊಳ್ಳೋಣ. ನೆಕ್ಸ್ಟು ಮೆಣಸಿನ್ಕಾಯಿ. ನೀವು ಬೇಕು ಅಂದರೆ ಮೆ ಫಸ್ಟ್ ಮೆಣಸಿನ್ಕಾಯಿ ಹಾಕ್ಕೊಂಡು ಆಮೇಲೆ ನೀವು ಇದನ್ನು ರುಬ್ಕೊಬೋದು. ನಾನು ಎರಡು ಸೇರಿಸಿ ಒಂದೇ ಸತಿ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಬೇಕಾಗುತ್ತೆ. ಫಸ್ಟ್ ನಾನು ಮಾಡ್ತಾ ಇರೋದು ವಾಂಗಿಬಾತ್ ಪೌಡರು, ಕನ್ಫ್ಯೂಸ್ ಬೇಡ. ಈಗ ಮಿಕ್ಸಿಗೆ ಹಾಕೋಣ. ಫ್ರೆಂಡ್ಸ್, ವಾಂಗಿಬಾತ್ ಪೌಡರು ರೆಡಿಯಾಗಿದೆ. ನೀವು ಸ್ವಲ್ಪ ಕ್ವಾಂಟಿಟಿ ನಾನು ತೋರಿಸಿದ್ದೀನಲ್ಲ, ಆ ಕ್ವಾಂಟಿಟಿನೆಲ್ಲ ನೀವು ಮಾಡ್ಕೊಳ್ಳಿ. ನೋಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಕರೆಕ್ಟಾಗಿದೆ. ನೋಡಿ, ಈ ಅದಕ್ಕಿದ್ರೆ ನಮಗೆ ಸಾಕು. ತುಂಬ ಕಲರ್ ಏನು ನಮಗೆ ಹೈಲೈಟ್ ಬರೋಲ್ಲ, ಮೀಡಿಯಮ್ ಕಲರ್ ಬರುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ಕಲರ್ ಬೇಕಂದರೆ ಬಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಬೋದು. ಇಷ್ಟ ಆದರೆ ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ನಮಗೆ ಖಾರ ಕರೆಕ್ಟಾಗಿರುತ್ತೆ. ನೀವು ಇನ್ನೂ ಸ್ವಲ್ಪ ಖಾರ ಜಾಸ್ತಿ ಬೇಕಂದರೆ ನೀವು ಸೇರಿಸ್ಕೊಬೋದು. ಸಿಂಪಲಾಗಿ ಈಸಿಯಾಗಿ ನಾವು ನೋಡಿ ವಾಂಗಿಬಾತ್ ಪೌಡರು ಮನೇಲೇ ನೀವು ಮಾಡ್ಬೋದು. ಈಗ ನಾನು ಬಿಸಿಬೇಳೆಬಾತ್ ಪೌಡರ್ ಹೆಂಗೆ ಮಾಡೋದನ್ನ ತೋರಿಸ್ತೀನಿ. ನಾನು ಆಲ್ರೆಡಿ ನಾನು ರುಬ್ಬ ಹುರಿದಿಟ್ಟಿದ್ದೀನಿ. ಇವಾಗ ಇದು ವಾಂಗಿಬಾತ್ ಪೌಡರ್ ರೆಡಿಯಾಗಿದೆ. ಫ್ರೆಂಡ್ಸ್, ನಾನು ಬಿಸಿಬೇಳೆಬಾತ್ ಪೌಡರ್ಗೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇದೇ ಜಾರ್ಗೆ ಯೂಸ್ ಮಾಡ್ತಾ ಇದ್ದೀನಿ ನಾನು. ವಾಂಗಿಬಾತ್ ಪೌಡರ್ ಮಾಡಿದ್ನಲ್ವ, ಅದೇ ಜಾರೇ ಯೂಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಆರಿದೆ. ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಮತ್ತು ಇಂಗು ಸೇರಿಸ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಅರಿಶಿನ ಮತ್ತು ಇಂಗು ನಾನು ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಆಪ್ಷನ್ ನೀವು ಬೇಕಾದ್ರೆ ಸೇರಿಸ್ಕೊಬೋದು. ಇವಾಗ ಇದೆಲ್ಲ ನಾವು ನೀಟಾಗಿ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಬೇಕಾಗುತ್ತೆ. ನುಣ್ಣಗೆ ಇದು ನಾವು ಪೌಡ್ರ್ ಮಾಡ್ಕೊಂಬರೋಣ. ಫ್ರೆಂಡ್ಸ್, ಬಿಸಿಬೇಳೆಬಾತ್ ಪೌಡರು ರೆಡಿಯಾಗಿದೆ ನೋಡಿ. ಈ ಅದಕ್ಕಿದ್ರೆ ನಮಗೆ ಸಾಕು. ನನಗಿದು ಮನೆ ನಮ್ಮನೆಗೆ ಒಂದು ಎರಡು ಸತಿಗೆ ಇಂದ ಮೂರು ಸತಿ ಯೂಸ್ ಆಗುತ್ತೆ ನನಗೆ. ನಾನು ಫ್ರೆಶ್ಶಾಗೆ ಮಾಡ್ಕೊತೀನಿ, ಎಷ್ಟು ಬೇಕಷ್ಟೇ ನಾನು ಈ ಥರ ಕ್ವಾಂಟಿಟಿನಲ್ಲಿ. ನೋಡಿ, ಬಿಸಿಬೇಳೆಬಾತ್ ಪೌಡರು ಮತ್ತು ವಾಂಗಿಬಾತ್ ಪೌಡರು ಎರಡು ರೆಡಿಯಾಗಿದೆ. ಸಿಂಪಲ್ಲಾಗಿ ಈಸಿಯಾಗಿ ನಾವು ಮನೇಲೇ ಮಾಡ್ಕೊಬೋದು. ಸ್ವಲ್ಪ ಬಿಸಿಬೇಳೆಬಾತ್ ಪೌಡರ್ಗೆ ಸ್ವಲ್ಪ ಸಾಮಗ್ರಿಗಳು ಜಾಸ್ತಿ ಬೇಕಾಗುತ್ತೆ. ವಾಂಗಿಬಾತ್ಗೆ ಸಿಂಪಲಾಗಿ ಈಸಿಯಾಗಿ ನಾವು ಮಾಡ್ಕೊಬೋದು. ನೀವು ಒಂದ್ಸತಿ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. Thank you.
Sir, ಈಗ ಬೇಗ ತಯಾರಾಗಿ, ಮಾಮ ಅವ್ರ ಹತ್ರ ಹೋಗ್ಬೇಕು.